Hello dear students and my dear friends, welcome back to Royson Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ದಿನಾಂಕ 27/2/2024ರಂದು ನಡೆಯುವಂತಹ ರಾಜ್ಯ ಮಟ್ಟದ SSLCಯ ಪೂರ್ವಸಿದ್ಧತಾ ಪರೀಕ್ಷೆಯ ಇಂಗ್ಲಿಷ್ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಫಸ್ಟ್ ಮೇನನ್ನು ನಾವು ನೋಡೋದಾದರೆ, 4 alternatives are given for each of the following questions or incomplete statements. Choose the correct alternative and write the complete answer along with its letter of alphabet. ಇಲ್ಲಿ ವಿದ್ಯಾರ್ಥಿಗಳೇ, ನಿಮಗೆ 4 ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ಗಳನ್ನು ಕೊಟ್ಟಿರ್ತಾರೆ. ಆ 4 ಮಲ್ಟಿಪಲ್ ಚಾಯ್ಸ್ಗಳಿಗೆ ಸರಿಯಾದಂಥ ಉತ್ತರವನ್ನು ಆರಿಸಿ ಅದರ ಲೆಟರ್ ಆಫ್ ಆಲ್ಫಾಬೆಟನ್ನು ಕೂಡ ನೀವಿಲ್ಲಿ ಉತ್ತರದಲ್ಲಿ ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಮೊದಲನೆಯ ಪ್ರಶ್ನೆ, choose the appropriate question tag for the statement. ಕೆಳಕಂಡಂಥ ಸ್ಟೇಟ್ಮೆಂಟ್ಗೆ ಸರಿಯಾದ ಕ್ವಶನ್ ಟ್ಯಾಗನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. We should study well. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಶುಡಂಟ್ ವಿ. ಏಕೆಂದರೆ ಪ್ರಶ್ನೆಯನ್ನು ನೋಡಿದಾಗ ಗೊತ್ತಾಗುತ್ತೆ ಇಲ್ಲಿ ಶುಡ್ ಅಂತ ಇದೆ, ಇದನ್ನು ನಾವು ನೆಗೆಟಿವ್ ಆಗಿ ಚೇಂಜ್ ಮಾಡಬೇಕಾಗತ್ತೆ. We should study well ಅಂತ ಇರೋದು ಶುಡಂಟ್ ವಿ ಅಂತೇಳಿ ನಾವು ಅದನ್ನು ಬರಿಬೇಕಾಗತ್ತೆ. Next question number 2, read the given conversation and choose the language function for the underline sentence. ವಿದ್ಯಾರ್ಥಿಗಳು, ಇಲ್ಲಿ ಕೊಟ್ಟಿರುವಂಥ ಕಾನ್ವರ್ಸೇಷನನ್ನು ಓದಿ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸ್ ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗಿದೆ ಅದನ್ನು ತಿಳಿಸಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮೇನ್ ಆಗಿ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸನ್ನು ಇಲ್ಲಿ ನೋಡಬೇಕಾಗತ್ತೆ. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ sentence, why don't you join a party today? ಇದು ವಿದ್ಯಾರ್ಥಿಗಳೇ ಆಪ್ಷನ್ ಬಿ, ಇನ್ವೈಟಿಂಗ್ ಅನ್ನು ಸೂಚಿಸುತ್ತೆ. Next question number 3, read the given conversation and fill in the blank choosing the most appropriate words. ಇಲ್ಲಿ ವಿದ್ಯಾರ್ಥಿಗಳೇ, ಕೊಟ್ಟಿರುವಂಥ ಕಾನ್ವರ್ಸೇಷನ್ ಅನ್ನು ಓದಿ ನಂತರ ಬಿಟ್ಟ ಸ್ಥಳವನ್ನು ಸರಿಯಾದಂಥ ಪದಗಳ ಜೊತೆ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. If you had studied well you dash got more marks. ಇಲ್ಲಿ ವಿದ್ಯಾರ್ಥಿಗಳು ಈ ಸೆಂಟೆನ್ಸನ್ನು ನೋಡಿದಾಗ ಗೊತ್ತಾಗುತ್ತೆ ಹ್ಯಾಡ್ ಪ್ಲಸ್ V3 ಇರೋದ್ರಿಂದ ನಾವು ಆಪ್ಷನ್ ಸಿ ವುಡ್ have ಅಂತೇಳಿ ಆನ್ಸರನ್ನು ಬರಿಬೇಕು. Next question number 4, read the given conversation and change the underline sentence into passive voice. ಇಲ್ಲಿ ವಿದ್ಯಾರ್ಥಿಗಳ ಕೊಟ್ಟಿರುವಂಥ ಕಾನ್ವರ್ಸೇಷನ್ ಅನ್ನು ಓದಿ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸನ್ನು ಪ್ಯಾಸಿವ್ ವಾಯ್ಸ್ಗೆ ಬದಲಾಯಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ sentence, the chief guest distributed the prizes. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳ ಸರಿಯಾದಂಥ ಉತ್ತರ option D, the prizes were distributed by the chief guest. Next main number 2, do as directed. ಇಲ್ಲಿ ವಿದ್ಯಾರ್ಥಿಗಳ ಒಟ್ಟು 12 ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟು 12 ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದ್ದಾರೆ. Question number 5, which one of the following words has one syllable? ಕೆಳಕಂಡಂಥ 4 ಪದಗಳಲ್ಲಿ ಒಂದು ಸಿಲೆಬಲ್ ಅನ್ನು ಹೊಂದಿರುವಂಥ ಪದ ಯಾವುದು? ಸರಿಯಾದಂಥ ಉತ್ತರ fresh. Question number 6, Combine the word in column A with its collocative word in column B. Column ಎಲ್ಲಿ ಕೊಟ್ಟಿರುವಂಥ ಕೊಲೊಕೇಟಿವ್ ವರ್ಡನ್ನು ಕಾಲಮ್ ಬಿ ಅಲ್ಲಿ ಕೊಟ್ಟಿರುವಂಥ ಪದಗಳ ಜೊತೆ ಮ್ಯಾಚ್ ಮಾಡಿ ಬರೀರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚ್ ಆಗುವಂಥ collocative word walk, brisk walk. Question number 7, fill in the blank with appropriate preposition. ಇಲ್ಲಿ ವಿದ್ಯಾರ್ಥಿಗಳೇ ಬಿಟ್ಟ ಸ್ಥಳವನ್ನು ಸರಿಯಾದಂತಹ ಪ್ರಿಪೊಸಿಷನ್ ಪದದಿಂದ ತುಂಬಿ ಅಂತ ಕೊಟ್ಟಿದ್ದಾರೆ. Satish looked at the bird for a long time. Question number 8, fill in the blank using correct article. ಸರಿಯಾದಂಥ ಆರ್ಟಿಕಲ್ ಪದವನ್ನು ಬಳಸಿ ಈ ಬಿಟ್ಟ ಸ್ಥಳವನ್ನು ತುಂಬಿ ಅಂತ ಕೊಟ್ಟಿದ್ದಾರೆ. Mahesh is an MLA. ಇಲ್ಲಿ ವಿದ್ಯಾರ್ಥಿಗಳೇ MLA ಎಂಬ ಪದವನ್ನು ನಾವು ಗಮನಿಸಿದಾಗ ಎಂ ಇದು ವಾವೆಲ್ ಸೌಂಡನ್ನು ಕೊಡೋದ್ರಿಂದ ನಾವು ಆನ್ ಅಂತೇಳಿ ಬರೀಬೇಕಾಗತ್ತೆ. Question number 9, fill in the blank using suitable linker. ಈ ಬ್ಲ್ಯಾಂಕನ್ನು ಸರಿಯಾದಂಥ ಲಿಂಕರ್ ಪದದಿಂದ ತುಂಬಿ ಅಂತ ಕೊಟ್ಟಿದ್ದಾರೆ. Answer is although or though. Shankar is poor, he helps the people. Question number 10, fill in the blank with appropriate tense form of the verb given in brackets. ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿರುವಂಥ ಪದಗಳನ್ನು ಸರಿಯಾದ ವರ್ಬ್ ಫಾರ್ಮನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಭಾರತಿ ಡ್ಯಾಶ್ ಬ್ರ್ಯಾಕೆಟ್ಸಲ್ಲಿ ಕೊಟ್ಟಿರುವ ಪದ be plus sing a patriotic song now. ಹಾಗಾಗಿ ವಿದ್ಯಾರ್ಥಿಗಳ ಸರಿಯಾದಂಥ ಉತ್ತರ is singing. Question number 11, identify the part of speech of the underlined word. ಈ ಸೆಂಟೆನ್ಸ್ನಲ್ಲಿ ಅಂಡರ್ಲೈನ್ ಮಾಡಿರುವ ಪದ ಯಾವ ಪಾರ್ಟ್ ಆಫ್ ಸ್ಪೀಚ್ ಆಗಿದೆ? ಅಂಡರ್ಲೈನ್ ಮಾಡಿರುವಂಥ ಪದ ಬ್ಯೂಟಿಫುಲ್. ಹಾಗಾಗಿ ಇದು ವಿದ್ಯಾರ್ಥಿಗಳೇ ಅಡ್ಜೆಕ್ಟಿವ್ ಆಗಿದೆ. Next question number 12, write the correct form of the word given in brackets. ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿರುವಂಥ ಪದದ ಸರಿಯಾದ ಕರೆಕ್ಟ್ ಫಾರ್ಮನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. The girl was happy with the dash, ಬ್ರ್ಯಾಕೆಟ್ಸಲ್ಲಿ ಕೊಟ್ಟಿರುವ ಪದ ಅಪ್ರಿಷಿಯೇಟ್ she got. ಸರಿಯಾದಂಥ ಉತ್ತರ appreciation. Question number 13, use the word book as a verb in your own sentence. ಇಲ್ಲಿ ವಿದ್ಯಾರ್ಥಿಗಳೇ ಬುಕ್ ಎಂಬ ಪದವನ್ನು ನಿಮ್ಮ ಓನ್ ಸೆಂಟೆನ್ಸಲ್ಲಿ ವರ್ಬ್ ಆಗಿ ಬಳಸಿ ಅಂತ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದೇನೆ, ನೀವು ನಿಮ್ಮ ಓನ್ ಸೆಂಟೆನ್ಸನ್ನು ಬರಿಬೋದು. I booked a train ticket last Sunday. Question number 14, change the following sentence into superlative degree. ಕೆಳಕಂಡಂಥ ಸೆಂಟೆನ್ಸನ್ನು superlative ಡಿಗ್ರಿಗೆ ಚೇಂಜ್ ಮಾಡಿ ಅಂತ ಕೊಟ್ಟಿದ್ದಾರೆ. No other boy is as brave as Raghava in the class. ಇದು ಪಾಸಿಟಿವ್ ಡಿಗ್ರಿಯಲ್ಲಿದೆ. ನಾವು ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಿದಾಗ Raghava is the bravest boy in the class ಅಂತೇಳಿ ಉತ್ತರವನ್ನು ಬರೀಬೇಕು. Question number 15, identify the infinitive in the given sentence. ವಿದ್ಯಾರ್ಥಿಗಳ ಕೆಳಕಂಡಂಥ ಸೆಂಟೆನ್ಸಲ್ಲಿ ಇನ್ಫಿನಿಟಿವ್ ಅನ್ನು ಐಡೆಂಟಿಫೈ ಮಾಡಿ ಅಂತ ಕೊಟ್ಟಿದ್ದಾರೆ. Don Anselmo wanted to sell his house and land to the Americans. ಇಲ್ಲಿ ಸರಿಯಾದಂಥ ಉತ್ತರ to sell. Question number 16, Read the following conversation and change the underline sentence into reported speech. ಇಲ್ಲಿ ಕೊಟ್ಟಿರುವಂಥ ಕಾನ್ವರ್ಸೇಷನನ್ನು ಓದಿ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸನ್ನು ರಿಪೋರ್ಟೆಡ್ ಸ್ಪೀಚ್ ಅಥವಾ ಇಂಡೈರೆಕ್ಟ್ ಸ್ಪೀಚಿಗೆ ಚೇಂಜ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅಂಡರ್ಲೈನ್ ಮಾಡಿರುವಂಥ sentence, I am writing a letter to my father. Sunita told Kamala that she was writing a letter to her father ಅಂತೇಳಿ ನಾವು ಉತ್ತರವನ್ನು ಬರೀಬೇಕಾಗತ್ತೆ. Next, third main, the following sentences have two errors. Edit the sentences and rewrite them in the answer book. ವಿದ್ಯಾರ್ಥಿಗಳೇ, ಕೆಳಕಂಡಂಥ ಸೆಂಟೆನ್ಸ್ಗಳಲ್ಲಿ ಎರಡು ತಪ್ಪುಗಳಾಗಿದ್ದಾವೆ, ಅವುಗಳನ್ನು ಹುಡುಕಿ ಸರಿ ಮಾಡಿ ಬರೀರಿ ಅಂತ ಕೊಟ್ಟಿದ್ದಾರೆ. Gopal is a famous doctor. He works in a private school. ಮೊದಲನೇ clue, capital letter to be corrected. Capital letter ತಪ್ಪಾಗಿದೆ, ಅದನ್ನು ಸರಿ ಮಾಡಿ ಬರೀರಿ ಅಂತ ಕೊಟ್ಟಿದ್ದಾರೆ. ಈ ವಾಕ್ಯಗಳನ್ನು ನೋಡಿದಾಗ ಗೊತ್ತಾಗುತ್ತೆ ಮೊದಲನೇ ಅಕ್ಷರ ಕ್ಯಾಪಿಟಲ್ ಲೆಟರ್ ಆಗಬೇಕು, ಗೋಪಾಲ್, ಮತ್ತು ಅದು ವ್ಯಕ್ತಿಯ ಹೆಸರಾಗಿರೋದ್ರಿಂದ ಯಾವಾಗಲೂ ಕೂಡ ಮೊದಲನೇ ಅಕ್ಷರ ಕ್ಯಾಪಿಟಲ್ ಲೆಟರ್ ಆಗಿರುತ್ತೆ. Next B, spelling mistake to be corrected. ಇಲ್ಲಿ ನಾವು ನೋಡಿದಾಗ ಸ್ಕೂಲ್ ಎಂಬ ಸ್ಪೆಲ್ಲಿಂಗ್ ರಾಂಗ್ ಆಗಿದೆ, ಸರಿಯಾದಂಥ ಸ್ಪೆಲ್ಲಿಂಗನ್ನು ನಾವಿಲ್ಲಿ ವಿದ್ಯಾರ್ಥಿಗಳೇ ಬರಿಬೇಕಾಗುತ್ತೆ. Next fourth main, answer the following questions in 2-3 sentences each. ವಿದ್ಯಾರ್ಥಿಗಳೇ, ಕೆಳಕಂಡಂಥ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಒಟ್ಟು 7 ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೂ 2 ಅಂಕ, ಒಟ್ಟು 14 ಅಂಕಗಳಿದ್ದಾವೆ. ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಬ್ಲೂ ಪ್ರಿಂಟ್ನಲ್ಲಿ ಡಿಸ್ಕಸ್ ಮಾಡಿದಾಗೆ ಯಾವ ಪಾಠಗಳಿಂದ ಮತ್ತು ಪದ್ಯಗಳಿಂದ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಕೊಟ್ಟಿದ್ದಾರೋ ಅದೇ ಥರದ ಪ್ರಶ್ನೆಗಳನ್ನು ನಿಮ್ಮ ಪ್ರಿಪರೇಟರಿ ಎಕ್ಸಾಮ್ನಲ್ಲೂ ಸಹ ಕೇಳೋದ್ರಿಂದ ಆ ರೀತಿಯೇ ನೀವು ಎಕ್ಸಾಮ್ಗೆ ರೆಡಿ ಆಗಬೇಕಾಗತ್ತೆ. Question number 18, how did Swami try to escape from his father? ಆ ಹೀರೋ ಪಾಠದಿಂದ ಆರಿಸಿಕೊಂಡಿರುವಂಥ ಪ್ರಶ್ನೆ ಇದು. Next question number 19, how did Doctor B R Ambedkar and Mahatma Gandhiji try to wipe out caste discrimination in India? Doctor B R Ambedkar ಪಾಠದಿಂದ ಕೇಳಿರುವಂಥ 2 ಅಂಕದ ಪ್ರಶ್ನೆ ಇದು. Question number 20, how did Satish father and brother try to help him? ಇದು ವಿದ್ಯಾರ್ಥಿಗಳೇ ಕಲರ್ಸ್ ಆಫ್ ಸೈಲೆನ್ಸ್ ಪಾಠದಿಂದ ಆರಿಸಿಕೊಂಡಿರುವಂಥ ಪ್ರಶ್ನೆ. Question number 21, why were the technical experts summoned by the 3 super powers? ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ science and hope of survival ಪಾಠದಿಂದ ಆರಿಸಿಕೊಳ್ಳಲಾಗಿದೆ. Question number 22, physical appearance of jazz player was different from his talent, justify. ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಜಾಸ್ ಪೋಯಮ್ 2 ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕ್ವೆಶನ್ ನಂಬರ್ 23ಗೆ ಬಂದಾಗ ಇಲ್ಲಿ ಒಂದು ಪ್ರಶ್ನೆಯನ್ನು ನಾರಾಯಣ್ಪುರ್ ಇನ್ಸಿಡೆಂಟ್ ಪಾಠದಿಂದ, ಇನ್ನೊಂದು ಪ್ರಶ್ನೆಯನ್ನು on top of the world ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟ್ ಕ್ವೆಶನ್ ನಂಬರ್ 24ಗೆ ಬಂದಾಗ ಇಲ್ಲಿ ಆ ಗ್ರೇಟ್ ಮಾರ್ಟರ್ ಎವರ್ ಚೆರಿಶ್ಡ್ ಪಾಠದಿಂದ ಒಂದು ಪ್ರಶ್ನೆ, the bird of happiness ಪಾಠದಿಂದ ಇನ್ನೊಂದು ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ನಿಮ್ಮ ಪ್ರಿಪರೇಟರಿ ಎಕ್ಸಾಮ್ನಲ್ಲಿ ನಿಮಗೆ ಕೇಳ್ತಾರೆ.
ನೆಕ್ಸ್ಟ್ ಮೇನ್ ನಂಬರ್ 5 ಬಂದಾಗ answer the following questions in 5 to 6 sentences each. ಇಲ್ಲಿ ವಿದ್ಯಾರ್ಥಿಗಳ ಒಂದು ಪ್ರಶ್ನೆಯನ್ನು there is a girl by the tracks ಪಾಠದಿಂದ ಹಾಗೂ ಇನ್ನೊಂದು ಪ್ರಶ್ನೆಯನ್ನು I am the land ಪದ್ಯದಿಂದ ಆರಿಸಿಕೊಂಡಿದ್ದಾರೆ. ಹೀಗೆ ಒಟ್ಟು 2 ಪ್ರಶ್ನೆಗಳನ್ನು ನಿಮಗೆ 3 ಅಂಕಕ್ಕೆ ಒಟ್ಟು 6 ಅಂಕಗಳಿಗೆ ವಿದ್ಯಾರ್ಥಿಗಳೇ ಇಲ್ಲಿ ನಿಮಗೆ ಕೇಳ್ತಾರೆ. ನಾನು ಈ ವಿಡಿಯೋದ PDF ಲಿಂಕನ್ನು ವಿದ್ಯಾರ್ಥಿಗಳೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೇನೆ. ನೀವು PDF ಅನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ರೆಡಿ ಆಗ್ಬೋದು. Next main number 6, read the following extracts and answer the questions that follow. ಇಲ್ಲಿ ವಿದ್ಯಾರ್ಥಿಗಳೇ ಎಕ್ಸ್ಟ್ರಾಕ್ಟ್ಸನ್ನು ನಿಮಗೆ ಕೇಳ್ತಾ ಇದ್ದಾರೆ. ಒಟ್ಟು 4 ಎಕ್ಸ್ಟ್ರಾಕ್ಟ್ಸ್ಗಳಿದ್ದಾವೆ. ಒಟ್ಟು 3 ಅಂಕ ಪ್ರತಿಯೊಂದಕ್ಕೂ ಒಟ್ಟು 12 ಅಂಕಗಳಿದ್ದಾವೆ. ಮೊದಲನೇದನ್ನು ನಾವು ಗಮನಿಸಿದಾಗ ಮೊದಲನೆಯ ಪ್ರಶ್ನೆ 27ನೇ ಪ್ರಶ್ನೆ, ಇದನ್ನು ಜೆಂಟಲ್ಮನ್ ಆಫ್ ರಿಯನ್ ಮೆಡಿಯೋ ಪಾಠದಿಂದ ಕೇಳಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕ್ವಶನ್ ನಂಬರ್ 28, ಇದನ್ನು the concert ಪಾಠದಿಂದ ಕೇಳ್ತಾ ಇದ್ದಾರೆ. Next question number 29 the Discovery ಪಾಠದಿಂದ ಕೇಳ್ತಾರೆ. Next question number 30 off to outer space tomorrow morning ಪದ್ಯದಿಂದ ನಿಮಗೆ ಕೇಳ್ತಾರೆ. ಒಟ್ಟು 4 ಎಕ್ಸ್ಟ್ರಾಕ್ಟ್ಸನ್ನು ಈ ರೀತಿ ನಿಮಗೆ ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮ್ನಲ್ಲಿ ಮತ್ತು ಫೈನಲ್ ಎಕ್ಸಾಮ್ನಲ್ಲಿ ವಿದ್ಯಾರ್ಥಿಗಳೇ ಕೇಳ್ತಾರೆ. Next main number 7, given below is a profile. Write a paragraph using the clues given below. ಇಲ್ಲಿ ವಿದ್ಯಾರ್ಥಿಗಳು ಒಂದು ಪ್ರೊಫೈಲನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೊಟ್ಟಿರುವಂಥ ಕ್ಲೂಸ್ಗಳನ್ನು ಬಳಸ್ಕೊಂಡು ನೀವು ಒಂದು ಪ್ಯಾರಾಗ್ರಾಫ್ನಲ್ಲಿ ಉತ್ತರವನ್ನು ಬರೀಬೇಕಾಗತ್ತೆ. ನೀವು PDF ಅನ್ನು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳೇ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. Next main number 8, develop the story using the clues given below. ಇಲ್ಲಿ ಕೊಟ್ಟಿರುವಂಥ ಕ್ಲೂಸ್ಗಳನ್ನು ಬಳಸಿಕೊಂಡು ವಿದ್ಯಾರ್ಥಿಗಳೇ ನೀವೊಂದು ಸ್ಟೋರಿಯನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಒಟ್ಟು 3 ಅಂಕಗಳಿದ್ದಾವೆ. ಯಾವ ರೀತಿ ಸ್ಟೋರಿನ ಡೆವಲಪ್ ಮಾಡಬೇಕು ಅಂತೇಳಿ ನಾನು ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ ವಿದ್ಯಾರ್ಥಿಗಳೇ. ನೀವು ನೋಡಿಕೊಂಡು ಸ್ಟೋರಿಯನ್ನು ಯಾವ ರೀತಿ ಬರೀಬೇಕು ಅಂತೇಳಿ ಕಲ್ತ್ಕೊಳ್ಬೋದು. Next main number 9, study the picture given below. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಚಿತ್ರವನ್ನು ನಿಮಗೆ ಕೊಡ್ತಾ ಇದ್ದಾರೆ. Write a description or an account of what the picture suggest to you in a paragraph. ಈ ಚಿತ್ರ ನಿಮಗೆ ಏನನ್ನ ಸೂಚಿಸುತ್ತೆ ಅನ್ನೋದನ್ನು ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀರಿ ಅಂತೇಳಿ ವಿದ್ಯಾರ್ಥಿಗಳೇ ನಿಮಗೆ ಕೊಡ್ತಾರೆ. Next main number 10, quote from memory. ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಚಾಯ್ಸ್ ಇರುತ್ತೆ, ಕ್ವಾಲಿಟಿ ಆಫ್ ಮರ್ಸಿ ಪದ್ಯ ಅಥವಾ the blind ಬಾಯ್ ಪದ್ಯವನ್ನು ನಿಮಗೆ ಕೇಳ್ತಾರೆ. ಎರಡರಲ್ಲಿ ಚಾಯ್ಸ್ ಇರೋದ್ರಿಂದ ಯಾವುದಾದ್ರೂ ಒಂದು ಪದ್ಯವನ್ನು ಕಲಿತರೆ ನೀವು ಸಾಕಾಗತ್ತೆ. Next main number 11, read the following passage and answer the questions that follow. ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಪ್ಯಾಸೇಜಸನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಓದಿ ನಂತರ ನೀಡಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. 2 ಪ್ರಶ್ನೆಗಳಿದ್ದಾವೆ, ಒಟ್ಟು 4 ಅಂಕಗಳು. Next main number 12, answer the following question in about 8 to 10 sentences. ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ ಪದ್ಯದ ಸಮರಿ ಅಥವಾ the song of India ಪದ್ಯದ ಸಮರಿ ಅಥವಾ ಬ್ಯಾಲೆಡ್ ಆಫ್ the tempest ಪದ್ಯದ ಸಮರಿಯನ್ನು ನಿಮಗೆ ಕೇಳ್ತಾರೆ. ಮೂರಲ್ಲಿ ಯಾವುದಾದ್ರೂ ಒಂದು ಸಮರಿಯನ್ನು ವಿದ್ಯಾರ್ಥಿಗಳೇ ನೀವು ಬರೆದ್ರೆ ಸಾಕಾಗತ್ತೆ.
Next main number 13, write an essay on any one of the following. ಇಲ್ಲಿ ವಿದ್ಯಾರ್ಥಿಗಳೇ, ಮೂರು ಇಂಪಾರ್ಟೆಂಟ್ ಆಗಿರುವಂಥ ಈ ವರ್ಷದಲ್ಲಿ ನಿಮಗೆ ಕೇಳಬಹುದಾದಂಥ ಎಸ್ಸೆ ಟಾಪಿಕ್ಗಳನ್ನು ನಿಮಗೆ ಇಲ್ಲಿ ಕೊಡ್ತಾ ಇದ್ದೇನೆ. ಎನ್ವೈರ್ಮೆಂಟಲ್ ಪೊಲ್ಯೂಷನ್, ಚಂದ್ರಯಾನ್ 3 ಮತ್ತು ಮಾಸ್ ಮೀಡಿಯಾ. ಎಸ್ಸೆ ರೈಟಿಂಗ್ ಬಂದಾಗ ವಿದ್ಯಾರ್ಥಿಗಳೇ, ನಿಮಗೆ ಪೊಲ್ಯೂಷನ್ ಬಗ್ಗೆ ಪ್ರತಿ ವರ್ಷವೂ ಕೂಡ ಯಾವುದಾದ್ರೂ ಒಂದು ಟಾಪಿಕ್ ಇದ್ದೇ ಇರುತ್ತೆ. ಮತ್ತು ಈ ವರ್ಷದ ಹಾಟ್ ಟಾಪಿಕ್ ಆಗಿರುವಂಥ ಚಂದ್ರಯಾನ್ ಬಗ್ಗೆ ಕೇಳ್ಬೋದು ಮತ್ತು ಮಾಸ್ ಮೀಡಿಯಾ ಅಥವಾ ಇಂಟರ್ನೆಟ್ ಅಥವಾ ಯೂಸಸ್ ಆಫ್ ಮೊಬೈಲ್ ಫೋನ್ ಬಗ್ಗೆ ಕೂಡ ನಿಮಗೆ ಕೇಳ್ಬೋದು. Next main number 14, write a letter using the information given below. ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ಗಳನ್ನು ಬಳಸಿಕೊಂಡು ಒಂದು ಲೆಟರನ್ನು ಬರೀರಿ ಅಂತ ಹೇಳಿ ನಿಮಗೆ ಕೊಡ್ತಾರೆ. ಇಲ್ಲಿ ವಿದ್ಯಾರ್ಥಿಗಳೇ, ನೀವು ಗಮನಿಸಿದಾಗ ಒಂದು ಪರ್ಸನಲ್ ಲೆಟರನ್ನು ಕೊಡ್ತಾರೆ ಮತ್ತಿನ್ನೊಂದು ಅಫಿಷಿಯಲ್ ಲೆಟರನ್ನು ನಿಮಗೆ ಬರೆಯೋದಕ್ಕೆ ಕೊಡ್ತಾರೆ. ನಾನು ನಿಮಗೆ ಸಲಹೆಯನ್ನು ಕೊಡೋದಾದರೆ ವಿದ್ಯಾರ್ಥಿಗಳೇ, ನೀವು ಪರ್ಸನಲ್ ಲೆಟರನ್ನು ಬರೆದರೆ ಸುಲಭವಾಗಿ 5 ಅಂಕಗಳನ್ನು ಇಲ್ಲಿ ಬರಿಬೋದು. ಯಾಕಂತ ಹೇಳಿದ್ರೆ ಕೆಲವು ಫಿಕ್ಸೆಡ್ ಆಗಿರುವಂಥ ಸೆಂಟೆನ್ಸಸ್ ಇದ್ದಾವೆ, ಇವುಗಳನ್ನು ಬರೆದು ನೀವು 2 ಸೆಂಟೆನ್ಸಸ್ಸನ್ನು ಎಕ್ಸ್ಟ್ರಾ ಬರೆದರೆ ನೀವು ಸುಲಭವಾಗಿ ಅಂಕಗಳನ್ನು ವಿದ್ಯಾರ್ಥಿಗಳ ಇಲ್ಲಿ ಗಳಿಸ್ಬೋದು. ಈ ರೀತಿ ವಿದ್ಯಾರ್ಥಿಗಳೇ, ನಾನಿಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಟ್ಟಿದ್ದೇನೆ. ಇದೇ ಪೇಪರ್ ನಿಮ್ಮ ಎಕ್ಸಾಮ್ಗೆ ಬರೋದಿಲ್ಲ ವಿದ್ಯಾರ್ಥಿಗಳೇ, ಆದರೆ ಇದೇ ಮಾದರಿಯಲ್ಲಿ ನಿಮಗೆ ಫೈನಲ್ ಎಕ್ಸಾಮ್ ಇರ್ಬೋದು ಅಥವಾ ನಿಮ್ಮ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಇದೇ ರೀತಿಯ ಅಥವಾ ಇದೇ ಮಾಡೆಲ್ನ ಪ್ರಶ್ನೆ ಪತ್ರಿಕೆಯನ್ನು ನೀಡೋದ್ರಿಂದ ನಿಮಗೆ ಇದು ಸಹಾಯ ಮಾಡುತ್ತೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.